ಎಲ್ರಿಗೂ ನಮಸ್ಕಾರ. Welcome back to my channel. ಭಾಳ ದಿನದಿಂದ ಕೇಳಾಕತ್ತಿದ್ರಿ ಇಳಕಲ್ ಸೀರೆ ತೋರಿಸ್ರಿ, ತರಿಸ್ಕೊಡ್ರಿ ಅಂತ ಹೇಳಿ. ನಾನು ಯಾವಾಗ ಇಳಕಲ್ ಸೀರೆ ಉಟ್ಕೋತೇನಿ, ಯಾವಾಗ ಇಳಕಲ್ ಸೀರೆ ತಂದೇನೆ ಅಂತ ಯಾವಾಗ ತೋರಿಸ್ತಾನಲ್ಲ, ಅವಾಗ ಪ್ರತಿ ಒಂದು ವಿಡಿಯೋ ಒಳಗೂ ಇದೇ ಥರ ಕಮೆಂಟ್ ಇರ್ತಿತ್ತು, ನಮಗೂ ತರಿಸ್ಕೊಡ್ರಿ ಸೌಮ್ಯ ಅಂಥೇಳಿ. ಸೊ ಫೈನಲ್ ಆಗಿ ನೋಡ್ರಿ, ಇಳಕಲ್ ಸೀರೆಗಳನ್ನ ತರಿಸಿದೇನಿ ಊರಿಂದ. ಮತ್ತು ಇದ್ರೊಳಗೆ ಆಲ್ಮೋಸ್ಟ್ ನಾನು ಹದಿನೈದು ಪೀಸ್ ಒಳಗೆ ಆಲ್ರೆಡಿ ಏಳೆಂಟು ಪೀಸ್ ಹೋದ್ ಹೋಗಿದಾವು, ನನ್ನ ಫ್ರೆಂಡ್ಸೇ ತೊಗೊಂಡ್ಬಿಟ್ರು. ಮತ್ತು ಕೆಲವೊಬ್ರು ಅನ್ಕೊಂಡ್ಬಿಡ್ತಾರೆ ಇಳಕಲ್ ಸೀರೆ ಅಂದ್ರೆ ಕಾಟನ್ ಸೀರೆ ಅಂತ. ಅಲ್ವೇ ಅಲ್ಲ, ಇಳಕಲ್ ಸೀರೆ ಅಂದ್ರೆ ಅದು ಬೇರೆನೇ. ಇಳಕಲ್ ಅಂದ್ರೆ ಅದು ಇಳಕಲ್ ಸೀರೆ ಅಂದ್ರೆ ಅದ್ರೊಳಗೆ ರೇಷ್ಮೆ ಮಿಕ್ಸ್ ಇರ್ತೈತಿ. ನೀವು ಸ್ವಲ್ಪ ಜಾಸ್ತಿ ರೇಟ್ ಒಳಗೆ ತೊಗೊಂತ ಹೋದಂಗೆ ಪೂರ್ತಿಯಾಗಿ ರೇಷ್ಮೆನೇ ಸಿಗ್ತಾವು. ಬರ್ರೀಗ ಒಂದೊಂದು ಸೀರೆನ ತೋರಿಸ್ತೇನೆ. ಒಂದೊಂದು ಕಲರ್ ಒಳಗೆ ಒಂದೊಂದು ಅದಾವು, ಭಾಳ ಚಂದ ಅನಿಸ್ತಾವು. ಉಟ್ಕೊಂಡ್ರಂತೂ ಅದ್ರ ಕಳೆನೇ ಬೇರೆ ಅಂತ ಹೇಳ್ಬೋದು. ಭಾಳ ಸಾರಿ ನಾನು ಉಟ್ಕೊಂಡಾಗೆಲ್ಲ ನೋಡಿದ್ದೀರಿ. ಈಗ ಇಳಕಲ್ ಸೀರೆನ ನಾನು ತೋರಿಸ್ತೇನೆ ನೋಡ್ರಿ ಒಂದೊಂದೇ ಯಾವ ರೀತಿ ಅದಾವ ಅಂತ ಹೇಳಿ. ಮೊದಲೇದಾಗಿ ನೋಡ್ರಿ, ಈ ಕಲರ್ ಒಳಗೆ ಯಾರಿಗೆ ಈ ಕಲರ್ ಒಳಗೆ ಇಷ್ಟ ಆಗ್ತೈತಲ್ಲ, ಬ್ಲೂ ಕಲರ್ ಒಳಗೆ ಸ್ಕ್ರೀನ್ಶಾಟ್ ತಗೋರಿ, ಹಂಗೆ ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ನಾನು ಇದ್ರ ಸೆರಗು ತೋರಿಸ್ತೇನೆ, ಇಳಕಲ್ ಸೀರೆ ಸೆರಗು. ನೀವು ಯಾವುದೇ ಇಳಕಲ್ ಸೀರೆ ತಗೋರಿ, ಇದೇ ಪ್ಯಾಟರ್ನ್ ಒಳಗೆ ಬರ್ತೈತಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು ಅಷ್ಟೇ ಸೀ ಸೆರಗು. ಮತ್ತು ಬ್ಲೌಸು ನಿಮಗೆ ಕಾಣಿಸ್ತಿರ್ಬೋದು, ಈ ಕಲರ್ ಒಳಗೆ ಐತೆ ನೋಡ್ರಿ ಬ್ಲೌಸು. ಅಗದಿ ಮಸ್ತ್ ಎದ್ದು ಕಾಣ್ತೈತಿ. ಈಗ ಹೆಂಗೂ ದಸರಾ ಹಬ್ಬ, ದೀಪಾವಳಿ ಹಬ್ಬ ಅದಾವಲ್ಲ, ಉಟ್ಕೊಂಡ್ರಂತೂ ಕಲರ್ಫುಲ್ಲಾಗಿ ಕಾಣಿಸ್ತೀರಿ. ಜಸ್ಟ್ ಇದನ್ನ ಉಟ್ಕೋರಿ, ಅಷ್ಟು ಗ್ರ್ಯಾಂಡ್ ಅನಿಸ್ತತಿ ಇದು ಸೀರೆ. ಸೆರಗು ಮತ್ತು ಇದು ಬ್ಲೌಸು. ಎಲ್ಲ ಸೀರೆ ಒಳಗೂ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತಾವು. ಯಾರಿಗೆ ಈ ಕಲರ್ ಒಳಗೆ ಇಷ್ಟ ಆಗ್ತೈತಲ್ಲ ಇಳಕಲ್ ಸೀರೆ, ಸ್ಕ್ರೀನ್ಶಾಟ್ ತಗೋರಿ, ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಅದಾದಮೇಲೆ ನೆಕ್ಸ್ಟ್ ಕಲರ್ ಗೋಲ್ಡನ್ ಕಲರ್ ಒಳಗೆ ಬರ್ತೈತೆ. ಸ್ವಲ್ಪ ಸ್ವಲ್ಪ ಇದು ಡಬಲ್ ಶೇಡ್ ಬರ್ತಾವೆ ಇವು, ಪ್ರತಿಯೊಂದು ಕಲರ್ಸು ಅಷ್ಟೇ. ಗೋಲ್ಡನ್ನು ಸ್ವಲ್ಪ ಆರೆಂಜು ಎಲ್ಲ ಮಿಕ್ಸ್ ಬರ್ತೈತಿ. ಈ ಸೀರೆ ಬಾರ್ಡ್ರು ಬಾಟಲ್ ಗ್ರೀನ್ ಒಳಗೆ ಬರ್ತೈತಿ. ಮತ್ತು ನೋಡ್ರಿ, ಗೋಲ್ಡನ್ನು ಮತ್ತು ಡಾರ್ಕ್ ಗ್ರೀನು ಎಲ್ಲ ಮಿಕ್ಸ್ ಆಗಿ ಬರ್ತೈತಿ ಕಲರ್ ಕಾಂಬಿನೇಷನ್ನು. ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಬಂದೈತೆ ಅಂತ ಹೇಳಿ.
ಸೆರಗು ಅಟ್ರಾಕ್ಟಿವ್ ಆಗಿ ಬಂದತ್ ಸೆರಗಂತೂ ನೋಡ್ರಿಲ್ಲೇ ನಿಮ್ಗೆ ಕಾಣಿಸತ್ತಿರ್ಬೋದು. ನೀವು ಬರೀ ಇಲ್ಲಿ ಪ್ಲೇನ್ ಕಲರ್ ಒಳಗೆ ನೋಡ್ಬಿಟ್ರೆ ಏನು ಅನ್ಸತಿ, ಇದೇನಪ್ಪ ಬರೀ ಪ್ಲೇನ್ ಐತೆ ಅನಿಸ್ತತಿ. ಬಟ್ ನೀವು ಇದನ್ನ ಸೆರಗ್ ನೋಡಿದ್ರಂತೂ ಗ್ರ್ಯಾಂಡಾಗಿ ಐತಿ. ಪ್ರತಿಯೊಂದು ಇಳಕಲ್ ಸೀರೆನೂ ಅಷ್ಟೇ ಗ್ರ್ಯಾಂಡೇ ಇರ್ತಾವು. ಮತ್ತು ಇದಕ್ಕೆ ಬ್ಲೌಸ್ ಪೀಸು ಪ್ಲೇನ್ ನೋಡ್ರಿ, ಈ ಥರ ಬರ್ತೈತಿ ಕಾಂಟ್ರಾಸ್ಟ್ ಕಲರು. ಸೆರಗಂತೂ ಅಟ್ರಾಕ್ಟಿವ್. ಮೇನ್ ಇಳಕಲ್ ಸೀರೆ ಒಳಗೆ ಸೆರಗನ ಮೇನ್ ಅಟ್ರಾಕ್ಟಿವ್. ಮತ್ತು ನೀವು ಯಾವುದೇ ಒಂದು ಪ್ಯಾಟರ್ನ್ ಒಳಗೆ ತಗೋರಿ, ಬೇರೆ ಕಲರ್ಸ್ ಒಳಗೆ ತಗೋರಿ, ಸೆರಗ್ ಮಾತ್ರ ಇದೇ ಪ್ಯಾಟರ್ನ್ ಒಳಗೆ ಇರ್ತೈತಿ. ಜಸ್ಟ್ ಕಲರ್ ಅಷ್ಟೇ ಚೇಂಜು. ಯಾರಿಗೆಲ್ಲ ಈ ಕಲರ್ ಇಷ್ಟ ಆಗ್ತೈತಲ್ಲ ಸ್ಕ್ರೀನ್ಶಾಟ್ ತೆಗೀರಿ, ಮೇಲೆ ಕಾಣಿಸ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಕ್ವಾಲಿಟಿ ಬಗ್ಗೆ ಅಂತೂ ಯೋಚನೆ ಮಾಡಬೇಡ್ರಿ, ಕ್ವಾಲಿಟಿನೂ ಅಗದಿ ಚಲೋ ಐತಿ. ಹಾಗೆ ನೆಕ್ಸ್ಟ್ ಕಲರ್ ನೋಡ್ರಿ, ಈ ರೀತಿ ಐತಿ. ಗ್ರೀನ್ ಕಲರ್ ಒಳಗೆ ಬಾರ್ಡ್ರ್ ಬಂದತಿ. ನಿಮ್ಗೆ ಈ ರೀತಿ ನೋಡಿದಾಗ ಏನು ಅನಿಸ್ತೈತಿ, ಭಾಳ ಸಿಂಪಲ್ ಐತಿ ಅಂತ ಅನಿಸ್ತೈತಿ. ಆದರೆ ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದತ್ತ ಅಂತ ಹೇಳಿ. ನೋಡ್ರಿ, ಸೆರಗಂತೂ ಸಖತ್ತಾಗಿ ಬಂದೈತಿ. ಇದಕ್ಕೂ ಕೂಡ ಬಾರ್ಡ್ರ್ ಕಲರ್ ಇರ್ತೈತಲ್ಲ, ಅದೇ ಕಲರ್ ಒಳಗನ ಸೆರಗ್ ಬರ್ತೈತಿ. ಮತ್ತೆ ಬ್ಲೌಸ್ ಪೀಸ್ ಕೂಡ ಅದೇ ರೀತಿ ಬರ್ತೈತಿ. ನೋಡ್ರಿ, ಈ ರೀತಿ ಐತಿ ಸೆರಗು. ಮತ್ತೆ ಇದು ಬ್ಲೌಸ್ ಪೀಸ್. ನೀವು ದೀಪಾವಳಿ ಹಬ್ಬಕ್ಕೆ ಇದನ್ನ ಉಟ್ಕೊಂಡ್ಬಿಟ್ರಂತೂ ಟ್ರೆಡಿಷ್ನಲ್ ಆಗಿ ಅಗದಿ ಚಂದ ಕಾಣ್ತೈತಿ. ಮತ್ತೆ ನನ್ನ ಫ್ರೆಂಡ್ಸ್ ಅಂತೂ ಇಲ್ಲಿ ಮೈಸೂರೊಳಗೆ ಯಾರು ನನ್ಗೆ ಗೊತ್ತದಾರಲ್ಲ, ಪ್ರತಿಯೊಬ್ಬರ ಹತ್ರನೂ ಇಳಕಲ್ ಸೀರೆ ಅದಾವು, ಎಲ್ರಿಗೂ ತಂದು ಕೊಟ್ಟೇನಿ. ಯಾರಿಗೆ ಈ ಕಲರ್ ಒಳಗೆ ಇಷ್ಟ ಆಗ್ತೈತಲ್ಲ ಪಟ ಪಟ ಅಂತ ಹೇಳಿ ಸ್ಕ್ರೀನ್ಶಾಟ್ ತಗೋರಿ, ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ರಿ. ಹಾಗೆ ನೆಕ್ಸ್ಟ್ ಕಲರ್ ನೋಡ್ರಿ, ಪಿಂಕ್ ಕಲರ್, ಆನಿಯನ್ ಕಲರ್ ಅಂತಾರಲ್ಲ ಆ ರೀತಿ ಐತಿದು. ಇದಕ್ಕೆ ಡಾರ್ಕ್ ಗ್ರೀನು ಬಾರ್ಡರ್ ಬಂದತಿ, ಅಟ್ರಾಕ್ಟಿವ್ ಕಲರ್. ಮತ್ತು ನಾನು ನನ್ನ ಫ್ರೆಂಡ್ಸಿಗೆ ಏನು ತಂದು ಕೊಟ್ಟೇನೆ ಅಂತ ಹೇಳಿನಲ್ಲ, ಈ ಎಲ್ಲ ಕಲರ್ಸ್ನು ತಂದು ಕೊಟ್ಟೇನಿ. ಪ್ರತಿಯೊಬ್ಬರು ಒಂದೊಂದು ಕಲರ್ ಇಸ್ಕೊಂಡಾರ ಇದ್ರೊಳಗೆ. ಹಾಗೆ ಇದನ್ನು ಕೂಡ ನೋಡ್ರಿ, ತೋರಿಸ್ತೇನೆ ನಾನೀಗ ಯಾವ ರೀತಿ ಬಂದತ್ತೆ ಅಂತ ಹೇಳಿ. ನೋಡ್ರಿ, ರಿಚ್ ಪಲ್ಲು ಸಖತ್ತಾಗಿ ಕಾಣ್ತತಿ. ನೀವು ನಾನು ಆಲ್ರೆಡಿ ಹೇಳ್ದಂಗೆ ಬರೀ ಮೇಲ್ಗಡೆ ಕಲರ್ ನೋಡ್ಬಿಟ್ರೆ ಇದೇನಪ್ಪ ಇದ್ರೊಳಗೆ ಏನೈತೆ ಅನ್ಸ್ಬೋದು. ನೀವು ಸೆರಗ್ ನೋಡ್ರಿ ಎಷ್ಟು ಚಂದ ಬಂದೈತೆ ಅಂತ ಹೇಳಿ. ಭಾಳ ದಿನ ಆಯಿತು ನೀವು ಕೇಳಾಕತ್ತಿದ್ರಿ ಇಳಕಲ್ ಸೀರೆ ತರಿಸ್ಕೊಡ್ರಿ ಅಂತ. ಸೊ ಈ ರೀತಿ ಇದು ಸೆರಗು. ಹಾಗೆ ನೆಕ್ಸ್ಟು ಬ್ಲೌಸ್ ಪೀಸ್ ತೋರಿಸ್ತೇನೆ. ಇದಕ್ಕೂ ಕೂಡ ಬಾರ್ಡ್ರ್ ಯಾವ ರೀತಿ ಬಂದೈತಲ್ಲ ಅದೇ ರೀತಿ ಇದಕ್ಕೂ ಕೂಡ ನೋಡ್ರಿ, ಡಾರ್ಕ್ ಗ್ರೀನ್ ಒಳಗೆ ಬಾಟಲ್ ಗ್ರೀನ್ ಆ ಕಲರ್ ಒಳಗೆ ಬ್ಲೌಸ್ ಪೀಸ್ ಬಂದೈತಿ, ಕಾಂಟ್ರಾಸ್ಟ್ ಕಲರು.
ನೋಡ್ರಿ, ಸ್ಕ್ರೀನ್ಶಾಟ್ ತಗೋರಿ, ಯಾರಿಗೆಲ್ಲ ಇಷ್ಟ ಆಗ್ತೈತಲ್ಲ ವಾಟ್ಸಪ್ಗೆ ನನಗೆ ಸೆಂಡ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ನೆಕ್ಸ್ಟು ಆರೆಂಜ್ ಕಲರ್ ಒಳಗೆ ಒಂದು, ಇದಕ್ಕೂ ಕೂಡ ಡಾರ್ಕ್ ಗ್ರೀನ್ ಬಾರ್ಡರ್ ಬಂದತಿ. ಇದಕ್ಕೆ ಈ ರೀತಿ ಸೆರಗ್ ಬಂದತಿ. ಯಾಕಂದ್ರೆ ಕೆಲವೊಬ್ರು ಕೆಲವೊಂದು ಕಲರ್ ಇಷ್ಟಪಡ್ತಾರೆ. ನಾನು ಒಂದೇ ಸೀರೆ ತೋರಿಸ್ಬಿಟ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಎಲ್ಲದ್ರೊಳಗೂ ಇದೇ ಪ್ಯಾಟರ್ನ್ ಬಂದೈತೆ ಅಂತ ಅನ್ಕೊಂಡ್ಬಿಡ್ತೀರಿ. ಸೊ ಡೀಟೇಲಾಗಿ ತೋರಿಸಿದ್ರೆ ನಿಮಗೂ ಡೌಟ್ ಇರೋದಿಲ್ಲ ಯಾವ ರೀತಿ ಐತಪ್ಪ ಅಂಥೇಳಿ. ಸೊ ರಿಚ್ ಪಲ್ಲು ಆಲ್ರೆಡಿ ಹೇಳ್ದಂಗೆ, ಮತ್ತು ಮತ್ತು ಇದಕ್ಕೂ ಕೂಡ ಬ್ಲೌಸ್ ಪೀಸು ನೋಡ್ರಿ ಇಲ್ಲಿ ಸೇಮ್ ಗ್ರೀನ್ ಕಲರ್ ಒಳಗೆ ಬಂದತಿ. ನೀವೇನು ವರ್ಕ್ ಮಾಡೋ ಅವಶ್ಯಕತೆನೇ ಇಲ್ಲ ಬ್ಲೌಸ್ಗೆ ವರ್ಕ್ ಮಾಡಿಸೋದು. ಬರೀ ಇದನ್ನು ಉಟ್ಕೋರಿ ಸಾಕು. ಒಂದು ಹಬ್ಬದಾಗ ಉಟ್ಕೊಳ್ಳಿ, ಫಂಕ್ಷನ್ದಾಗ ಉಟ್ಕೊಳ್ಳಿ, ಅಗದಿ ಮಸ್ತ್ ಕಳೆ ಇರ್ತೈತಿ ಇದು. ಉತ್ತರ ಕರ್ನಾಟಕದ ಇಳಕಲ್ ಸೀರೆ ಸ್ಪೆಷಾಲಿಟಿನ ಅದು. ನೋಡ್ರಿ ಎಷ್ಟು ಚಂದ ಬಂದೈತಿ. ಸಿಂಗಲ್ ಪಲ್ಲು ಹಾಕಿದ್ರಂತೂ ಇನ್ನೂ ಲಕ್ಸುರಿಯಾಗಿ ಕಾಣ್ತೈತಿ ಇದು, ಫುಲ್ ಲುಕ್ಕಾಗಿ ಕಾಣ್ತೈತಿ ಸೆರಗು. ನೋಡ್ರಿ ಈ ಕಲರ್ ಒಳಗೆ ಯಾರಿಗಿಷ್ಟ ಅಲ್ಲ ಸ್ಕ್ರೀನ್ಶಾಟ್ ತಗೋರಿ. ಹಾಗೆ ನೆಕ್ಸ್ಟ್ ಕಲರ್ ನೋಡ್ರಿ, ಈ ಕಾಂಬಿನೇಷನ್ ಒಳಗೆ ಬಂದೈತಿ, ಗ್ರೀನ್ ಕಲರ್ ಬಾರ್ಡ್ರ್, ಮತ್ತು ಇದಕ್ಕೂ ಕೂಡ ಪಲ್ಲು ಯಾವ ರೀತಿ ಬಂದೈತೆ ಅಂತ ತೋರ್ಸತ್ತೇನೆ. ಸೆರಗು ಈ ರೀತಿ, ಹಾಗೆ ಬ್ಲೌಸ್ ಪೀಸ್ ತೋರಿಸ್ತೇನೆ. ಈ ರೀತಿ ಬ್ಲೌಸ್ ಪೀಸ್ ಬಂದೈತಿ, ಬಾಟಲ್ ಗ್ರೀನು. ಹೆಚ್ಚಾಗಿ ಇಳಕಲ್ ಸೀರೆಗೆ ಹಸಿರೊಳಗನ ಬಂದಿರ್ತೈತಿ ಬಾರ್ಡ್ರ್ ಆಗಲಿ ಸೆರಗಾಗಲಿ, ಕೆಲವೊಂದ್ರೊಳಗೆ ಕೆಂಪೊಳಗೆ ಬರ್ತಾವು. ಯಾವ ಕಲರ್ ತೊಗೋತಿರಲ್ಲ ಅದ್ರ ಮೇಲೆ ಕಾಂಬಿನೇಷನ್ ಇರ್ತಾವು. ಸೊ ನೋಡ್ರಿ ಈ ಕಲರ್ ಈ ಥರ ಐತಿ. ನೀವು ಯಾವುದೇ ಕಲರ್ ತಗೋರಿ, ಏನೂ ತೊಂದರೆ ಇಲ್ಲ, ಎಲ್ಲನೂ ಅಷ್ಟ ಚಂದ ಕಾಣ್ತಾವೆ ಕಳೆ ಕಳೆಯಾಗಿ. ನಿಮ್ಗೇನಾದರೂ ಈ ಕಲರ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ಸೆಂಡ್ ಮಾಡಿರಿ. ಹಾಗೆ ನೆಕ್ಸ್ಟ್ ಕಲರು ಲೈಟ್ ಪಿಂಕು, ಅಗದಿ ಭಾಳ ಚಂದ ಅನಿಸ್ತತಿ ಇದು ಕೂಡ. ಯಾರ್ಯಾರಿಗೆ ಪಿಂಕ್ ಇಷ್ಟ ಅಲ್ಲ ನೋಡ್ರಿ, ಇದು ಯಾರ್ಯಾರಿಗೆ ಪಿಂಕ್ ಇಷ್ಟ ಆದವರೆಲ್ಲ ಡೀಪಾಗಿ ತೋರ್ಸಾತೇನೆ ಸೀರೆನ ನೋಡ್ಕೋರಿ. ಇದಕ್ಕೂ ಕೂಡ ಸೆರಗು ಈ ರೀತಿ ಬಂದತಿ. ಹಾಗೆ ಬ್ಲೌಸ್ ಪೀಸ್ ಬಾಟಲ್ ಗ್ರೀನ್ ಒಳಗೆ ಬ್ಲೌಸ್ ಪೀಸು.
ಹಂಗೆ ಸ್ನೇಹಿತರೆ, ನಿಮ್ಗೇನಾದರೂ ಈ ಕಲರ್ ಇಷ್ಟ ಆದರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ. ಹಂಗೆ ಲಾಸ್ಟ್ ಆ್ಯಂಡ್ ಬೆಸ್ಟ್ ಒಂದೇ ಒಂದು ಸ್ಯಾಂಪಲ್ ಪೀಸ್ ತರ್ಸೇನಿ, ಕಸೂತಿ ವರ್ಕ್ ಒಳಗೆ ಒಂದೇ ಪೀಸ್ ಐತಿ. ನೋಡೋಣ ಎಷ್ಟು ಜನ ತಗೋತಾರಲ್ಲ ಅದ್ರ ಮೇಲೆ ಮತ್ತೆ ತರ್ಸಿದ್ರೆ ಆಯ್ತು ಅಂದ್ಕೊಂಡು ಒಂದೇ ಒಂದು ಪೀಸ್ ನಾನು ಕಸೂತಿ ವರ್ಕ್ ಒಳಗೆ ತರಿಸಿದ್ದೇನೆ. ಕೆಲವೊಬ್ಬರೆಲ್ಲ ಈ ಥರ ವರ್ಕ್ ಒಳಗೆ ಇಷ್ಟಪಡ್ತಾರೋ ಕಸೂತಿ ವರ್ಕು, ಇದು ಇನ್ನೂ ಒಂಥರ ಟ್ರೆಡಿಷ್ನಲ್ ಲುಕ್ ಅನಿಸ್ತತಿ ಉಟ್ಕೊಂಡಾಗ. ಪಿಂಕ್ ಕಲರ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಬಾರ್ಡರ್ ಬಂದತಿ. ಇದನ್ನು ಕೂಡ ನನ್ನ ಫ್ರೆಂಡ್ಸಿಗೆ ನಾನು ತಂದು ಕೊಟ್ಟೇನಿ ರೀಸೆಂಟಾಗಿ ಮೊನ್ನೆ ಊರಿಗೆ ಹೋದಾಗ. ಮತ್ತು ಇದಕ್ಕೂ ನೋಡ್ರಿ, ಇದಕ್ಕಂತೂ ಪಲ್ಲು ಭಾಳ ಚಂದ ಬಂದೈತಿ ನೋಡ್ರಿ, ಅಗದಿ ಡಾರ್ಕ್ ಗ್ರೀನ್ ಒಳಗೆ ಸೆರಗ್ ಬಂದತಿ. ಹಂಗೆ ಇದಕ್ಕೆ ಸೇಮ್ ಅದೇ ಏನು ನಾವು ಸೆರಗ್ ತೋರ್ಸಿನಲ್ಲ ಅದೇ ಕಲರ್ ಒಳಗನ ಬ್ಲೌಸ್ ಬಂದತಿ. ಒಂದೇ ಒಂದು ಪೀಸ್ ಇರೋದು. ಯಾರು ಫಸ್ಟು ಸ್ಕ್ರೀನ್ಶಾಟ್ ಕಳಿಸ್ತಿರಲ್ಲ ಅವ್ರಿಗೆ ನಾನು ಕೊಡ್ತೇನೆ, ಯಾಕಂದ್ರೆ ಭಾಳ ಜನ ಕೇಳಿದಿರಿ ನನ್ನ ಹತ್ರ ಇಳಕಲ್ ಸೀರೆ ಅಂಥೇಳಿ. ಸೆರಗಿಗೂ ಕೂಡ ಕಸೂತಿ ವರ್ಕ್ ಬಂದತಿ. ಯಾರಿಗೆಲ್ಲ ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನ್ ಒಳಗೆ ಇಶ್ ಇಷ್ಟ ಅಲ್ಲ, ಸ್ಕ್ರೀನ್ಶಾಟ್ ತೆಗೀರಿ ಪಟ ಪಟ ಅಂಥೇಳಿ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ರಿ. ಮತ್ತು ಕೆಲವೊಬ್ಬರೆಲ್ಲ ಅಂದ್ಕೊಂಡಿರ್ತೀರಿ ಡೆಲಿವರಿ ಚಾರ್ಜಸ್ ಇರ್ತೈತೋ ಏನೋ ಮತ್ತು ಏನು ಅಂತ ಹೇಳಿ ಕನ್ಫ್ಯೂಸ್ ಒಳಗಿರ್ತೀರಿ. ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ, all over India free delivery. So ಪಟ ಪಟ ಅಂಥೇಳಿ ನಿಮಗೆ ಇಷ್ಟವಾಗಿರುವಂಥ ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಕಳಿಸ್ರಿ. ನೀವೆಲ್ಲ ಯಾವ ರೀತಿ ಇದಕ್ಕೆ ರೆಸ್ಪಾನ್ಸ್ ತೋರಿಸ್ತಿರಲ್ಲ ಅದ್ರ ಮೇಲೆ ನಾನು ಇನ್ನೂ ಜಾಸ್ತಿ ಸೀರೆನ ತರಿಸ್ಬೇಕು ಅಂತ ಅಂದ್ಕೊಂಡೇನಿ. ಇನ್ನೂ ಜಾಸ್ತಿ ಜಾಸ್ತಿ ವೆರೈಟೀಸ್ ಅದಾವೆ ಇದ್ರೊಳಗೆ, ಸಿಕ್ಕಾಪಟ್ಟೆ ಅದಾವು. ನಿಮ್ಮೆಲ್ಲರ ಡಿಮ್ಯಾಂಡ್ ಮೇರೆಗೆ ನಾನು ಇಳಕಲ್ ಸೀರೆನ ತರಿಸಿದ್ದೇನೆ. ಯಾವ್ಯಾವ ಕಲರ್ ಇಷ್ಟ ಅದಾವಲ್ಲ ಸೆಲೆಕ್ಟ್ ಮಾಡ್ಕೋರಿ, ವಾಟ್ಸಪ್ ಒಳಗೆ ಕಳಿಸ್ರಿ. ಮತ್ತೆ ಸಿಗೋಣಂತ್ರಿ ಮತ್ತಷ್ಟು ಹೊಸ ಹೊಸ ಸೀರೆಗಳ ಕಲೆಕ್ಷನ್ ಜೊತೆಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you.